ಅಲಕನತೆ, ನೆನೆ ಸಂದೆಲ್ ಹೋದವ್ರು ಇವರು ಮನೆಗೆ ಬಂದಿಲ್ವಲ್ಲ, ಎಲ್ಲಿ ಹೋಗೋರೆ ಯಾತಕ್ ಹೋಗೋರೆ ಅನ್ನೋದು. ಹಿಂಗ್ ಬುದ್ಧಿ ಕಲ್ತಾರಲ್ಲ ಸರಿಯಾ ಇವರು? ಅಯ್ಯೋ ಕಾಣೆ ಕಣವ, ಅದೇನು ಕಾಣೆ ಬುದ್ಧಿ ಕಲ್ತಿದಾನ ಏನೋ. ನಮಗೂ ಹೇಳಿ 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 ಸಾಕಾಯ್ತದೆ. ಅದೇನಂಗೆ ಏನು ಇವನೇ ಸರಿಯಾ ಗಂಡಸು, ಇವನೇ ಸರಿಯಾ? ಅಯ್ಯಪ್ಪ ಭಗವಂತ, ಅದೇ ಯಾರೇ ಮಕ್ಕೆ ಕ್ಯಾಕರ್ ಸುಗಿದು ಬಿಡ್ತಾರೆ ಅಷ್ಟೇ. ಅಲ್ಲ ಇವನು ಹಿಂಗೆ ಬಾ ಬ್ಯಾಡವಾದ ಕೆಲಸ ಮಾಡ್ಕೊಂಡು ಮಾಡಬಾರ್ದು ವ್ಯವಹಾರ ಮಾಡ್ಕೊಂಡು ಮನೇಲಿ ಮಡಗಿರೋ ದುಡ್ಡು ತಗೊಂಡು ಎಲ್ಲೋಗನ್ ಕೇಳಿವೆ ನೀನು? ಕೇಳಿವೆ ಯಾವ ಕೊಟ್ಟೆ ಏನೋ ಸೌತಿ ಕೊಟ್ಟೆ ಅಂದ್ಬಿಟ್ಟು ಉಗಿಬೇಕಾಗಿತ್ತು ನೀನು. ಕೇಳ್ದೆ ಕೇಳಿದ್ರು ಬಾಯ್ ಬಿಟ್ರೆ ಅದು ಯಾರಿಗೂ ಹುಷಾರಿಲ್ಲ, ಹುಷಾರಿಲ್ದವ್ರು ಕೊಡ್ತೀವಿ ಅಂತಂದ್ರೆ ಅದಕ್ಕೆ ನಡೀರಿ ನೋಡ್ಕೊಬರೋದು ಅದು ಎಲ್ಲಿ, ಅದು ಯಾರಿಗೂ ಹುಷಾರಿಲ್ಲ, ಅವ್ರು ವಾಪಸ್ ಕೊಡೋದೇ ಬೇಡ, ಹೋದ್ರೋಯ್ತು, ಒಬ್ರು ಜೀವ ಉಳ್ಸದ್ ಪುಣ್ಯ ಸಿಗ್ತದೆ ನಡಿ ಅಂದ್ರುವೆ ನಾಳೆ ಕೊಡ್ತೀನಿ ನಿನ್ಗೆ ಯಾಕೆ ಅಂದ್ಬಿಟ್ಟು ಹೋದವ್ರು ಇನ್ನು ಕೇಳ್ತಾಳೆ ಅಂದ್ಬಿಟ್ಟು ಇನ್ನೂ ಇಷ್ಟೊತ್ತಾದ್ರೂ ಬಂದಿಲ್ಲ. ಆ ಹೋಟ್ಲ್ ಅಂಗಡಿನೂ ತೆಗ್ದಿಲ್ಲ. ಸಾಮಾನು ಸರಂಜಿಗೆ ಅಂತ ಮಡಿಕೊಂಡಿದ್ದ ದುಡ್ಡ ಇವರು ಹಿಂಗೆ ಬಳಸ್ಕೊಬಿಟ್ಟು ಈಗ ಏನು ಮಾಡನೆ? ಅಂಗಡಿ ಒಳಗೊಂದು ಸಾಮಾನಿಲ್ಲ ಏನಿಲ್ಲ, ಮಾಡ್ದಾರ ಇರ್ಲಿ, ನನ್ಗೆ ಆಯ್ಕಿಲ್ಲ ಕಣಪ್ಪ, ನಮಗೆ ಇವ್ರು ಕೊಟ್ಟು ಹೊರ್ದಾಡಕ್ಕೆ ಆಯ್ಕಿಲ್ಲ ನಮಗೆ. ಅಲ್ಲ ಇಷ್ಟು ಮಾಡ್ಕೊ ಬಂದ್ರು ನಮ್ಗೆ ನೆಮ್ಮದಿ ಕೊಡಕ್ಕಿವಲ್ಲ ನಮಗೆ. ಅವಳು ಯಾವಳು ಕೊಟ್ಟು ಫೋನ ಮಾತಾಡ್ತಾ ಇದ್ರ ಕಣೆ, ಏನು ಫೋನಲ್ಲಿ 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 ಅನ್ಕೊಂಡು ಎಷ್ಟೊತ್ತಿನಲ್ಲಿ ಫೋನಲ್ಲಿ ಮಾತಾಡ್ಕೊ ಮಾತಾಡ್ಕೊ ಕೂತ್ಕೊಂಡ್ರೆ ಇವರು ಸಣ್ಣ ಹುಡುಗನ ಇವರು ಯಾರು ಕೊಟ್ಟು ಫೋನಲ್ಲಿ ಹೆಂಗೆ ಮಾತಾಡ್ಬೇಕು ಹಿಂಗೆ? ತಾಳ್ಮೆನ್ ಕೇಳಿ ಬಾವ, ಕೇಳುವೆ ಯಾರಿಗೆ ಯಾರು ಕೊಟ್ಟಿದ್ದಿ ಕಾಸ ಅಂತ ಕೇಳ್ದೆ ಕಣತ್ತೆ, ಕೇಳ್ದೆ. ಎಷ್ಟು ಕೇಳಿದ್ರು ಬಾಯ್ ಬುಟ್ಟೆ ಹೇಳೋಲ್ರು, ಎಷ್ಟು ಕೇಳಿದ್ರು ಬಾಯ್ ಬುಟ್ಟೆ ಹೇಳೋದ್ರು. ಏನು ಮಾಡಬೇಕು? ಹಾಂ ಇಲ್ಲ ನಾನು ಅವ್ರು ಕೊಟ್ಟಿನಿ ಇವ್ರು ಕೊಟ್ಟಿನಿ, ನಾನು ಯಾರಿಗಾರು ಕೊಟ್ಟಿನಿ, ನನ್ನ ದುಡ್ಡು ನಿಮ್ಮ ಅಪ್ಪನಟ್ಟಿದೆ ಹಂಗೆ ಹಿಂಗೆ ಅನ್ಕೊಂಡು ನಿಂತಿದ್ರು. ಉಗಿವೆ ಮಕ್ಕೆ ಸರಿಯಾಗಿ ಉಗಿಬೇಕಾಗಿತ್ತು. ನಮ್ಮ ಅಪ್ಪನಟ್ಟಿ ಅರ್ದಲ್ದ ನಾನು ಸಂಘದಲ್ಲಿ ಎತ್ಕೊಟ್ಟಿದ್ದು ಹೋಟ್ಲು ಶುರು ಮಾಡು ಅಂದ್ಬಿಟ್ಟು ಅಂದ್ಬಿಟ್ಟು ಉಗಿವೆ ನೀನು ಚೆನ್ನಾಗಿ. ಯಾಕವೆಲ್ಲವ ಅರ್ಥ ಮಾಡ್ಕೊಳ್ಳೋರ್ಗಾರ ಏನಾರು ಹೇಳ್ಬೋದು, ಅರ್ಥ ಮಾಡ್ಕೊಳ್ದವಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ ಸುಮ್ಕಿರಿ. ಅವೆಲ್ಲ ನೀ ಹೇಳಿ ಏನು ಗೊತ್ತಿತ್ತು? ನಮ್ಮ ನಮ್ಮ ಮನೆ ಬರಸರಿಲ್ವಲ್ಲ, ನಮ್ಮ ನೆಮ್ಮದಿ ಏನದನ್ನ ತಂದಿಲ್ವಲ್ಲ ಇನ್ನೇನು. ನೆನ್ನೆ ದಿವಸ ಹೋದವರು ಇನ್ನೂ ತಿರುಗಿ ನೋಡಿಲ್ಲ, ಬರ್ದಾರ ಇರ್ಲಿ ನಮ್ಗೇನೋ ಹಿಂಗೆ ಎರಡು ದಿವಸ ಬಾಕ್ಲು ಹಾಕಿದ್ರೆ ಇವ್ರನ್ನ ಯಾವಾಗ ಮಾಡಕ್ಕಿಲ್ಲ ಬಿಟ್ಟು ಯಾರು ಬರೋಕ್ಕೂ ಇಲ್ಲ. ಎಣ್ಣೆ ಪಣ್ಣೆ ಎಲ್ಲ ಹಳೆ ಸ್ಟಾಕ್ ಆಗದೆ ಅನ್ಕೊಂಡು ಸಾಮಾನು ಸರಂಜಿ ಹಳೆ ಸ್ಟಾಕ್ ಆಗದೆ ಅಂತ ಯಾರು ಬಂದರತ್ತೆ? ಡೈಲಿ ಓಡ್ತಾ ಇದ್ರೆ ಹೋಟ್ಲು, ಇಲ್ಲಾಂದ್ರೆ ಯಾರು ಬಂದರು? ನಮ್ಮ ನಮ್ಮ ಇಷ್ಟ ಬಂದಾಗ ಕದ ಹಾಕೊಂಡು ಹೋದ್ರೆ ಯಾರು ಬಂದರು ಹೇಳಿ? ಈ ಕಾಯ್ತಾ ಕುಂತವ್ರೆ ಅವರು ಇವರು ಹೋಟ್ಲು ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಗೊತ್ತಾ? ನಮ್ಗೆ ನಾ ಕಾಸಾಗದ್ ನೋಡ್ಬಿಟ್ರು ಸಹಿಸಕ್ಕಾಗ್ದನೆಯ. ನಮ್ಮ ಎದುರುಗಡೆನೆ ಒಂದು ಹೋಟ್ಲು ಮಾಡವ್ರೆ ಈಗ ಗೊತ್ತಾ? ಅದೇನಾದ್ರು ಓಪನ್ ಆಗಿ ಚೆನ್ನಾಗಿ ಮಾಡ್ಕೊ ಹೋದ್ರೆ ನಮ್ಮ ಮುಳಿಕೊಳ್ಳೋದೆಯ. ಏನಾರು ಮಾಡ್ಕೊಳ್ಳಿ. ನಾನು ಅಷ್ಟು ಬಗೆಯಿಂದ ಹೇಳ್ಕೊಂಡು ಮಾಡದ ಬದುಕದ ಬಾಳದ ಎಷ್ಟೊತ್ತಲ್ಲೂ ಗಂಡು ಮಕ್ಳು ಕೈ ಚಾಚ್ಕೊಂಡು ಕುತ್ಕೊಬೇಡ್ದು ಈ ವಯಸ್ಸಲ್ಲಿ ಚಂದವ. ನಮ್ಮ ಕಾ ನಾವು ಸತ್ತಿರೋ ಗಂಟ ನಾವು ಗೇಯದ ನಾವು ಅಂತ ನಾನು ಎಷ್ಟೊಂದು ಧೈರ್ಯ ಹೇಳ್ಕೊಂಡು ನಾನು ಬಂದರೆ ಇವರು ನನಗೆ ಹಿಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ಕೊಂಡು ನಿಮ್ಮ ಅಪ್ಪನಟಿನ ತಂದಿದೀಯ ಹಂಗೆ ಹಿಂಗೆ ಅನ್ಕೊಂಡು ಇವರು ಈ ಥರ ಮಾತುಗಳು ಬಂದಮೇಲೆ ಇನ್ಯಾಕೆ ಮಾಡೇನು ಪ್ರಯತ್ನ ಮಾಡೇನು ಪ್ರಯತ್ನ? ನಾನು ಅವತ್ತೇ ಹೇಳ್ದೆ ಸುಮ್ಕಿರು ನಿನಗೆ, ನೀನೇ ನನ್ನ ಮಾತು ಕೇಳಲಿಲ್ಲ. ನಾನು ಏನಂದೆ, ಈ ನನ್ನ ಮಗ ನಾಲ್ಕು ದಿವಸದ ಆಟ ಅವನ ಆಮೇಲೆ ಮಾಡಕ್ಕೆ ಅವ್ನು ಗೇನರ್ದವನು ಅವ್ನು ಹಚ್ಕೊಂಡು ನೀನು ಏನು ಮಾಡಕ್ಕೆ ಹೋಗ್ಬೇಡ ನೀನು ಅಂತ ನಾನು ಹೇಳಿಲ್ವ ನಿನಗೆ? ನೀನೇ ತಾನೇ ಅವನ ಮತ್ತೆ ಹೊಟ್ಟೆ ಉರಿ ಮಾಡ್ತಾಳೆ ಅಂದ್ಬಿಟ್ಟು ಮಾಡಿಕೊಟ್ಟೆ. ನೀನು ಮಾಡಿಕೊಟ್ಟಿದ್ದು ತಪ್ಪಲ್ಲ, ಏನೋ ನಾಲ್ಕು ಬದುಕದ ನಾವೇ ಈಗಲೇ ಈಗ ಮಕ್ಳು ಕೈ ಸಂದಿ ಸಿಗಾಕೊಳ್ಳೋದು ಬೇಡ ಅಂದ್ಬಿಟ್ಟು ನೀವು ಮಾಡಿದೆ. ಆ ನನ್ನ ಮಗ ಉಳಿಸ್ಕೊಳ್ಳೋ ಯೋಗ್ಯತೆ ಕಲ್ತಿಲ್ಲ ಅವನು, ಅವ್ನ ಬುದ್ಧಿ ಎಲ್ಲ ನನಗೆ ಗೊತ್ತು. ನಾನು ಕುಟ್ಲೆ ಜಗಳಕ್ಕೆ ಬಂದವನೇ ಇಪ್ಪತ್ತು ಮೂವತ್ತು ಸಾವಿರ ದುಡ್ಡು ಕೊಡು, ಇಪ್ಪತ್ತು ಸಾವಿರ ಕೇಳ್ದೆ ನನ್ನ, ಮೂವತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ದುಡ್ಡು ಬೇಕೇ ಬೇಕು ಅಂದ. ಎಲ್ತಾರಲ್ಲ ನಾನು ಬಡ್ಡಿ ತಂತ ತತ್ತಿದ್ರೆ ನಾನು ಬರೋ ಬಡ್ಡಿ ಅಲ್ಲಲ್ಲೇ ವಜಾ ಹಾಕತ್ತೇವ್ನಿ, ಹೆಂಗೋ ದುಡ್ಡು ದುಡ್ಡು ಮಾಡದ. ಅಯ್ಯೋ ಸುಮ್ಮನೆ ಏನೇ ಎಷ್ಟೇ ಖರ್ಚು ಎಷ್ಟು ಖರ್ಚು ಇದ್ರು ದುಡ್ಡು ಖರ್ಚಾಗೋಯ್ತದೆ, ಮುಂದಕ್ಕೆ ಮಕ್ಕಳು ಭವಿಷ್ಯಕಾರ ಅಲ್ಲಿ ಯಾವ್ದಾರ ಒಂದು ಏನಾರು ಮಾಡೋಕ್ಕಾಯ್ತದೆ ಅಂತ ನಾನಂದರೆ.
ನೀನು ಮಾಡ್ತೀಯ, ನೀನು ಮಾಡ್ತೀಯ, ಹೋಗು ಹೋಗು ನಿನ್ನ ಮಗಳ ಮನೆಗೆ ಇರ್ಬೇಡ ನೀನು. ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಈಗ ಇವನು ಈ ಥರ ನಾಟಕಗಳು ಆಡ್ತಾ ಕುಂತವನಲ್ಲ. ಆ ಮನೇಲಿರೋ ದುಡ್ಡು ಹೆಂಗೆ ತಗೊಂಡೋದ ಹೇಳ್ದಂಗೆ ಕೇಳ್ದಂಗೆ ನಿನ್ನೆ ನೀನು ಕೊಟ್ಕೊಂಡಿರೋ ಸದ್ರಕಂತ ಹಾಕು. ಅಯ್ಯೋ ಹಂಗೆ ಇದ್ನಲ್ಲವ, ಹಂಗೆ ಇದ್ನಲ್ಲ, ಏನು ಅಷ್ಟ್ರ ಮಟ್ಟಿಗೆ ಮಾಡ್ಕೊಂಡು ಹೋಗಾರಂಗೆ ನಾಟಕ ಆಡ್ತಿದ್ರಲ್ಲ, ನಮ್ಗೆ ಏನು ಗೊತ್ತು ಹಿಂಗೆ ಈ ಥರ ನಂಬಿಕೆ ದ್ರೋಹ ಮಾಡ್ತಾರೆ ಅಂತ. ಏನೋ ಮಾಡ್ಕೊ ಹೋಯ್ತದೆ, ಇನ್ಯಾರು ನಂಬೋದತ್ತೆ? ಕಟ್ಕೊಂಡವ್ರು ನಂಬ್ದಾನೆ ಇನ್ಯಾರು ನಂಬವ? ಅವರು ಈ ಥರ ಮೋಸ ಮಾಡಿದ್ರೆ ನಾವೇನು ಮಾಡೋಕ್ಕಾದದು? ಯಾವಾಗಲೂ ಹಂಗೆ ತಾನೇ ಅವ್ರ ತವಂತ ಇರ್ತಿತ್ತು, ಬಿಗ್ಲೆಸ್ ನನ್ನ ತಗೊಂಡಿತ್ತು. ಅವ್ರಿಗೆ ದುಡ್ಡು ಬೇಕಾದಾಗ ಅವ್ರು ತಗೊಳ್ಳೋರು, ನನಗೆ ಬೇಕಾದಾಗ ನಾನು ತಗೊಳ್ಳೋನು. ಇವ್ರು ಈ ಕೆಲಸ ಮಾಡ್ತಾರೆ ಅಂತ ಯಾರು ಕಂಡಿದ್ದಾರು? ಈ ಥರ ಮನೆ ಹಾಳು ಮಾಡ್ತಾರೆ ಅಂತ ಕಂಡಿದ್ವಾ? ಅವಳು ಯಾವಳ ಕೊಟ್ಟಿದ್ದಾರೋ ಏನೋ, ಏನಾರು ಮಾಡ್ಕೊಳ್ಳಿ ಹೋಗಿ. ಇನ್ನು ನಾನು ಯಾವ ಹೋಟ್ಲಿಗೆ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಮಾಡಿ ಏನು ಪ್ರಯೋಜನ? ಯಾವ್ದು ಪ್ರಯೋಜನಕ್ಕೆ ಬಂದದು? ಏನಾದ್ರು ಪ್ರಯೋಜನಕ್ಕೆ ಬಂದರೆ, ಉಪಯೋಗಕ್ಕೆ ಬಂದರೆ ಏನಾದ್ರು ಮಾಡ್ಬೋದು. ಇವರು ಕಲ್ತಿರೋದೇ ಕಲ್ತ್ಕೊಂಡು ಸತಂಬತ್ತು ಕಾಲನ ಇದೇ ಬುದ್ಧಿ ಕಲ್ತ್ಕೊಂಡು ಹೋದರೆ ಏನು ಮಾಡೋಕ್ಕಾದದು? ಸುಮ್ಮನೆ ಮಾತಾಡಿ ಏನು ಉಪಯೋಗ? ಎಲ್ಲಿ ಹೋಗಿದಾರ ಕಣೆ, ನೆನ್ನೆ ಹೋದವ್ರ ಪತ್ತೆನೇ ಇಲ್ಲ. ಆ ಊರ್ಗಿರ್ಮಳನ್ ಜೊತೆ ಜೊತೆಗಿತೆ ಹಾಕಬಿಟ್ಟಿದಾನ. ಅವಳು ಯಾವಳ ಜೊತೆ ಹಾಕೊಂಡಿದ್ದಾಳೋ, ಯಾವನ್ ಜೊತೆ ಹಾಕೊಂಡಿದ್ದಾನೆ ಯಾರು ಗೊತ್ತು. ಅವಳಲ್ಲ ಅನ್ಸ್ತದೆ ಕಣತೆ, ಅವಳು ಇಲ್ಲೇ ಇಲ್ವಾ? ಬೋರ್ವೆಲ್ಗೆ ಬಂದಿದ್ಲು ನೀರಿಗೆ ಅವಳು ಅವಳು ಇಲ್ಲೇ ಅವಳೆ. ಯಾವನು ಯಾವಳನ್ನ ಹೊಸ ಹೊಸಬಳ್ಳಿ ಇಟ್ಕೊಂಡ ನೀನು ಚಂಗ್ಲು ಬುದ್ಧಿಯ ಬುಡಕಿಲ್ಲ ಕತೆ ಕಲ್ತಿರೋದ. ಸುಮ್ಮನೆ ನಾವು ಯಾಕೆ ಸಾಕಾಗಬೇಕು? ಏನಾರು ಮಾಡ್ಕೊಳ್ಳಾಕಿ. ನಾನಿನ್ನು ತಲೆಗೆಡ್ಸ್ಕೊಳಕ್ಕೂ ಇಲ್ಲ, ನಾನು ಯಾವ ಹೋಟ್ಲಿಗೂ ಹೋಗಿಲ್ಲ, ಯಾವ ಬೆಳಗೋಕ್ಕೂ ಇಲ್ಲ, ತೊಳೆಯಕ್ಕೂ ಇಲ್ಲ. ನೀರೊಳಗೆ ನಿಂತು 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 ಕಾಲೆಲ್ಲ ಉಂಟೋದಂಗೆ ಆಗವೆ ನನಗೆ. ನನಗೆ ಗೊತ್ತು ಆ ಕಷ್ಟ ಎಷ್ಟು ಅಂತ. ಅಲ್ಲಿ ಒಂದು ಈರುಳ್ಳಿ ಕುಯ್ಯಂಗಿಲ್ಲ, ಕಣ್ಣೀರು ಬರ್ತವೆ ಅಂದ್ಬಿಟ್ಟು ನನ್ನ ಕೈಲೇ ಕೂಸೋದು. ಒಂದು ಏನು ಮಾಡಂಗಿಲ್ಲ, ಕಲಸಿ ಗಿಲ್ಸಿ ಎಲ್ಲ ಕೊಟ್ಟರೆ ಎಣ್ಣೆ ಒಳಗೆ ಕೆತ್ತಾಕೋದು ಅಷ್ಟೇ. ಏನು ಬಿಟ್ರೆ ಇನ್ನೇನು ಮಾಡಂಗಿಲ್ಲ, ಎಲ್ಲಾನು ನಾನೇ ಮಾಡ್ಕೊಂಡು ಸಾಯ್ಬೇಕು. ಸಂದು ಮಾಡ್ಕೊಬಂದು ಸಾಕಾಗಿ ಬೇಕಾಗಿ ಮಾಡಿದ್ರು ಈಗ ನೆಮ್ಮದಿಲ್ಲ ಅಂದಾಗ ನಮ್ಗೆ ಹೆಂಗೆ ಅನ್ಸೋದು? ಇನ್ನು ಕೆಲಸ ಮಾಡಬೇಕು ಅನ್ಸೋದು, ಮಾಡಬಾರ್ದು ಅನ್ಸೋದು? ಇನ್ನು ಮಾಡೋಕ್ಕೂ ಇಲ್ಲ, ನಾನು ಆ ಸವಾಸು ಬೇಡ ನನಗೆ. ನನಗೆ ಬೇಜಾರಾದಂಗೆ ಆಗ್ಬಿಟ್ಟದ ನನಗಂತೂ. ಆಯ್ತು ಸುಮ್ಮನಿರ್ ಮಗ, ಸುಮ್ಕಿರು, ಬೇಜಾರು ಮಾಡ್ಕೊಬೇಡ. ಏನು ಮಾಡಿಯೇ ಬತ್ತನ್ ಸುಮ್ಕಿರು, ಕೇಳಕ್ಕಾಯ್ತದೆ ಕೇಳಕ್ಕಾಯ್ತದೆ. ಯಾರು ಕೊಟ್ಟಿದೆ ಅಂದ್ಬಿಟ್ಟು ಕೇಳ್ತಿ ಸುಮ್ಕಿರು. ಎಲ್ಲೋ ತಕೊಬತ್ತೀನಿ ದುಡ್ಡು ಅನ್ಕೊಂಡವ್ರಲ್ಲ, ಎಲ್ಲೋ ದುಡ್ಡು ಸೆಟ್ಟಾಗಿಲ್ಲ ಅದಕ್ಕೆ ಬಂದಿಲ್ಲಕ್ಕ ಸುಮ್ಕಿರು. ಅಯ್ಯೋ ಬರ್ದಾರ ಇಲ್ಲಿ ಹೋಗಿಯತ್ತೆ, ಸುಮ್ಮನೆ ಯಾಕೆ ಸಾಕಾಗಬೇಕು? ನಾವಂಗ ಆಡೋದಷ್ಟೇ ಕತೆ. ಅವರಲ್ವೇ ಅವ್ರ ಆತ್ಮದಲ್ಲಿ ಹುಟ್ಟಬೇಕು, ನಾವು ಬದುಕಬೇಕು ನಾಲ್ಕರಂತೆ ಅನ್ನೋದು ಅವರಲ್ಲಿ ಹುಟ್ಟಬೇಕು. ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳೋ ಬುದ್ಧಿ ಕಲ್ತ್ಕೊಂಡ್ಮೇಲೆ ನಾವು ಏನು ಮಾಡಂಗಿದ್ದದು ಒಂಟಿ ಕೈಲಿ? ಈಗ ಎಲ್ಲವ ಈಗ ಅವ್ರ ಕೈ ಕೈ ಸೇರೋದಂತ ಚಪ್ಪಾಳೆ. ಈಗ ನಾನು ಒಬ್ಳು ಬಟ್ಟಾಡ್ರೆ ಯಾವ್ದು ಪ್ರಯೋಜನ? ಈಗ ಜೋಡ್ಸಿರೋ ಸಾಮಾನ್ಗೆ ಅಂದ್ಬಿಟ್ಟು ಜೋಡ್ಸ್ ಮಡಗಿ ದುಡ್ಡಲ್ಲಿ ಇವರು ತಗೊಂಡೋಗ್ಬಿಟ್ಟು ಇವರು ಹಿಂಗೆ ಅತ್ತಗಿತ್ತಾಗ ಹಾಕೊಂಡ್ಮೇಲೆ ಈಗ ಈಗ ಯಾತ ಸಾಲ ಮಾಡ್ಬೇಕಪ್ಪ? ಸಾಲಕ್ಕೆ ಸಾಲ ಹೋಗಿ ಏರ್ಕೊಂಡು ಕೂತ್ಕೊಳಕ್ಕಾಗದ ಮೈ ಮೇಲೆ? ಆ ಕೆಲಸ ಮಾಡ್ದಾರೇನು ಉಪಯೋಗಕ್ಕೆ ಬರ್ದೋದ? ಸುಮ್ಮ ಮಾಡಿ ಏನು ಪ್ರಯೋಜನ? ಉಪಯೋಗಕ್ಕೆ ಬರೋದನ್ನ ಮಾಡ್ಬೋದು, ಉಪಯೋಗಕ್ಕೆ ಬರ್ದೋದ್ಮೇಲೆ ಅದನ್ನ ಯಾಕೆ ತಲೆಗೆಡ್ಸ್ಕೊಂಡು ಮಾಡಬೇಕು? ಯಾವ್ದು ಪ್ರಯೋಜನ ಹೇಳಿ? ಮಾಡಿ ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ, ಸುಮ್ಮನೆ ಯಾಕೆ ಇದಾಗಬೇಕು? ಅಯ್ಯೋ ನೋಡ ಸುಮ್ಕಿರು ಬಂದನೇನು ಬತ್ತನ್ ಸುಮ್ಕಿರು, ಇನ್ನೇನು ಹಾಲು ಬಿದ್ದೋದನ? ಹಾಲು ಬಿದ್ದೋಕಿಲ್ಲ ಬತ್ತಾನೆ ಕತೆ. ಎಲ್ಲೋ ದುಡ್ಡು ಗಿಡ್ಡು ಸೆಟ್ ಮಾಡ್ಕೊಬರಕ್ಕೆ ಹೋಗಿದಾನೇನೋ, ಬರ್ಲಿ ಸುಮ್ಕಿರು ಕೊಡ್ಲಂತೆ. ಎಲ್ಲಾರು ಸೆಟ್ ಮಾಡ್ಕೊ ಬರ್ಲಿ, ಇಸ್ಕೊ ಮೊದ್ಲು ಕೊಡು ಮಡ್ಗು ಮಗನೇನು. ಈ ಚಂಗ್ ಈ ವಯಸ್ಸಲ್ಲಿ ಅವ್ನು ಚಂಗ್ಲಾಟ ಆಡ್ಬೇಕು ಅವನು. ಸಣ್ಣ ಎತ್ತಿ ಬೈ ಮಾಡಕ್ ನಾನು ಬೇರೆ ಕೊಡ್ಬೇಕಾಗಿತ್ತಂತ ಇಪ್ಪತ್ತು ಸಾವಿರ ನಾನು ಪೂಸಿ ಮಾಡಕ್ ಬಂದಾನೆ. ಮಾತಾಡಿ ಹೂವು ಅಂದ್ಬಿಟ್ಟು ಅದು ಎಷ್ಟು ದಿವಸ ಆಗಿತ್ತು, ಎದುರು ಬದ್ರು ಸಿಕ್ಕಿದ್ರೆ ಯಾವಾಗ ಮಾತಾಡ್ತಿದ್ದಿಲ್ಲ. ಏನು ಎರಡು ದಿವಸ ಏನು ಅವ್ವ ಗಿವ್ವ ಅನ್ಕೊಂಡ್ ಬಾಯ್ ತುಂಬ ಬಂದಿದೆ, ಕಾಸು ಕೊಡ್ಲಿ ಅಂದ್ಬಿಟ್ಟು. ನಾನು ಹೇಗೆ ತೆಗ್ ಬೆಂಕಿ ಕವೆಲ್ಲ ಯಾವ ಮನ್ಸು ಕುಲ ಏ ಮಾಡ್ಬೇಡಕಲ್ಲ ನೀನು, ಸುಮ್ಮನಿರು. ಸುಮ್ಮ ಮಾಡಿದ್ಕೂ ಪ್ರಯತ್ನ ಪರಕಿಲ್ಲ, ಅದಕ್ಕೆ ಯಾಕೆ ಮಾಡೇನು ಉಪಯೋಗ?
ಅದೇನೋ ಅಂತಿದ್ರಂತೆ, ಹಂಗಾಯ್ತು. ಅವನು ಅವನು ದರಾಗ ಬುದ್ಧಿ ಕಲ್ತಿದ್ರ ಅವನು ಹಿಂಗಾಯ್ತಿತ್ತ ಬದುಕು ಬದುಕು ಬದುಕ ಎಷ್ಟು ಜನ ದಪ್ಪ ಮಾಡ್ಬೋದಾಗಿತ್ತು. ಯಾವ್ದಕ್ಕೂ ಯಾವ್ದಕ್ಕೂ ಜಮಾದಾನಲ್ಲ ಅವನು. ತಿರ್ಕೊಂಡು ನಿಂತ್ಕೊಳಕ್ ಅಷ್ಟೇ ಲಾಯಕ್ ಹೋಗತ್ತೆ ಅವನು. ಅವನಿಗೆ ಇವೆಲ್ಲ ಬರಕಿಲ್ಲ ಸುಮ್ಕಿರು. ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣತ್ತೆ. ಅವ್ರು ಬರ್ಲಿ, ಕಾಸು ಕೊಡ್ಲಿ ಬಿಡ್ಲಿ, ನಾನು ಇನ್ನು ಹೋಯ್ಕಿಲ್ಲ ನಾನು. ಸುಮ್ಮನೆ ಉಪಯೋಗ ಯಾಕೆ ಸಾಮಾನು ಥರ ಕಳ್ಸಿದ್ರೆ ಅರ್ಧಕ್ಕರ್ಧ ದುಡ್ಡು ಅಲ್ಲೇ ಮಡಿಕೊಳ್ಳದೆ. ಐದು ಸಾವಿರ ಕೊಟ್ಟರೆ ಎರಡು ಸಾವಿರ ರೂಪಾಯಿ ಸಾಮಾನು ತಗೊಂಡು ಮೂರು ಸಾವಿರ ಅವರೇ ಮಡಿಕೊಳ್ಳದೆ. ಅಯ್ಯೋ ನಾನು ಹೋಲಿ, ಅವರು ಕಷ್ಟಪಡ್ತಾರೆ ಹೋಟ್ಲಲ್ಲಿ ಏನೋ ಅವ್ರಿಗೂ ಇರ್ತವೆ ಅಂತ ನಾನು ಅನ್ಕೊಂಡ್ರೆ ಇವರು ಈ ಕೆಲಸಗಳು ಮಾಡ್ಕೊಂಡು ನಿಂತ್ಕೊಳಕ ಕಷ್ಟಪಟ್ಟು ನಾವು ಮಾಡೋದು, ಇವರು ಈ ನಾಟಕಗಳು ಆಡೋಕ್ಕೆ. ಆ ಸಾವಾಸ ಬೇಡ, ಎಲ್ಲಾರು ಓರಿ ಎಲ್ಲಾರು ಹಾಳು ಬಿದ್ದು ಹೋಲಿ ತಗೆ, ನಮ್ಗೆ ಆಯ್ಕಿಲ್ಲ ಕತೆ ನಮಗೆ. ಆಯಿತು, ಸುಮ್ಮನೆ ಇರ್ತಗೆ. ಸುಮ್ಕಿರು, ಹೋಗಿ ಊಟ ಮಾಡಲ್ಲ ಅಲ್ಲೇ ಇಷ್ಟೊತ್ತಾಗದೆ. ಹೋಗಿ ಕೈ ಕಾಲು ಮಕ ತೊಗೊಂಡು ಊಟ ಮಾಡೋಕೆ ಹೋಗಿ. ಆಮೇಲೆ ಸು ಬಿ ಪಿ ಲೋ ಆಯ್ತದ ನಿನಗೆ, ಮೊದಲೇ ಹುಷಾರಿರಕ್ಕಿಲ್ಲ. ಊಟ ಮಾಡೋದು ಬರ್ಲಿ, ಅದೇನು ಅದೇನು ಮಾಡ್ಬೇಕು ಅನ್ಕೊಂಡಿದ್ದೆ ಮನೆ ಒಳಗೆ ಮಾಡಲಿ, ತಲೆಗೆಡ್ಸ್ಕೊಬೇಡ, ಹೋಗು ಊಟ ಮಾಡೋಕು ನೀನು. ಹೋಗನು ಹೋಗವ, ಹೋಗಿ ಊಟ ಮಾಡು. ಇಷ್ಟೊತ್ತಾಗದೆ ಇನ್ನು ಉಂಡಿರು ನೀನು ಊಟವೇ, ಹೋಗಿ ಊಟ ಮಾಡೋಕೆ ಹೋಗಿ. ಬತ್ತಾನಂತೆ, ಎಲ್ಲಿ ಹೋದಾನು ಬರ್ದಾನೆ ಇದ್ದಾನ, ಹೋಗವ ಹೋಗು ಹೋಗು. ಬತ್ತೆ ಕುತ್ಕೊಂಡದು ಏನು ಹೇಳಕ್ಕಾಯ್ತದೆ ಬುದ್ಧಿಯ, ಹೋಗು. ಯಾವ ಬುದ್ಧಿ ಎಲ್ಲ ಅತೆ, ಬುದ್ಧಿ ಹೇಳೋರ್ಗೆ ಬುದ್ಧಿ ಇರಕ್ಕಿಲ್ಲ ಅಷ್ಟೇ. ಏನು ಅವರು ಕಲಿಯಕ್ಕಿಲ್ಲ ಕಣತೆ ಅವರು. ನಾನು ಗಿಳಿ ಗಿಳಂಗಿ ಹೇಳ್ಕೊಂಡು ಅಯ್ಯೋ ಹಂಗೆ ಮಾಡ್ಕೊ ಹೋಗದ ಹಿಂಗೆ ಮಾಡ್ಕೊ ಹೋಗದ ಕಣ್ಮರೆಯ, ನಾವು ಅಚ್ಚುಕಟ್ಟಾಗಿ ಬದುಕದ ಬಾಳದಂತ ನನ್ನಷ್ಟು ಹೇಳ್ಕೊಟ್ಟರೆ ಇಲ್ಲ. ನಮ್ಮತ್ಗೆ ಬೆಲೆ ಕೊಡಕ್ಕಿಲ್ಲ ಅವರು. ಇನ್ನೂ ಸುಮ್ಕೆ ಹೇಳ್ಕೊಂಡು ಹ್ಞೂ ಅಂದ್ಬಿಟ್ಟು ಆಮೇಲೆ ಇಲ್ಲ ಅಂತಾರೆ ಅವರು. ತಲೆ ಆಡ್ಸ್ಬೇಕ ಸುಮ್ಕಿರಿ ಅವರು. ಅವರು ಅವ್ರು ಹೇಳಿ ಯಾಕೆ ಹೇಳೋರು ಅನ್ನೋದು ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗಂತ ಗಂಡ್ಸಲ್ಲ. ಸುಮ್ಮನೆ ಯಾಕೆ ಹೇಳಿ ನೀವು ಯಾಕೆ ಮನ್ಸು ನೋವು ಮಾಡ್ಕೊಂಡಿರಿ, ಸುಮ್ಕಿರಿ. ಅವ್ರು ಏನು ಕೇಳೋದು ಬೇಡ, ಅದು ಏನು ಮಾಡ್ಬೇಕು ಅನ್ಕೊಂಡಿದ್ದಾನೋ ಮಾಡಲಿ. ಯಾರು ಕೇಳೋದು ಬೇಡ ಬಿಡೋದು ಬೇಡ, ಸುಮ್ಕಿರಿ. ಹೋಗವ ಆಯ್ತು, ಹೋಗಿ ಊಟ ಮಾಡು, ಊಟ ಮಾಡೋ ಹೋಗಿ ಎದ್ದಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.